ಶುಭೋದಯ ಅಭಿಮಾನಿಗಳೇ, SANGALI'S ENTERTAINMENT YouTube ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ಒಳಗೆ ಏನೇನು ಮಾಡ್ತೀನಲ್ಲ, ಯಾರ್ಯಾರು ಬರ್ತಾರಲ್ಲ ನಮ್ಮ ಮನೆಗೆ ನೋಡಕ್ಕೆ ರೆಡಿ ಇದ್ದೀರಲ್ಲ, ನಡೀರಿ ಹೋಗೋಣ. ಎದ್ದ ತಕ್ಷಣ ನನಗೆ ಹೊರಗಡೆ ಬಾಗ್ಲ ತೆಗಿಯೋ ತನಕ, ಈ ಎಲ್ಲ ಗಾರ್ಡನ್ ಗಿಡ ನೋಡೋ ತನಕ ಸಮಾಧಾನ ಆಗಲ್ಲ. ಎದ್ಮೇಲೆ ಒಂದು ರೌಂಡ್ ಹಾಕ್ತೀನಿ ನಾನು. ಆಮೇಲೆ ಅವ್ರಿಗೆಲ್ಲ ಊಟ ಕೊಟ್ಟು ಸ್ಕ್ವೀರಲ್ಲಿ ಕೂತಾರ. ಸ್ಕ್ವೀರಲ್ಲಿ ಗುಡ್ ಮಾರ್ನಿಂಗ್. ಬಂಗಾರಿ ಊಟ ಮಾಡತ್ತೀಯ? ಹ್ಞೂ, ಏನು ತಿನ್ನಾತಿ? ಹ್ಞೂ, ತಿನ್ನು. ನೋಡಿ, ಬಂದ ತಕ್ಷಣ ಹೀಗೆಲ್ಲ ಕಾಣಿಸ್ತಾರ. ಅದಕ್ಕೆ ನನಗೆ ಬೆಳಿಗ್ಗೆ ಇವ್ರಿಗೆಲ್ಲ ಭೇಟಿ ಮಾಡೋ ತನಕ ಸಮಾಧಾನ ಆಗಲ್ಲ. ಗುಬ್ಬಚ್ಚಿ ಹೇಳ, ಎಷ್ಟು ಗಂಟೆಗೆ ಐತೆ ನಿಂದು? ಹಿಂಗೆ ಯಾಕೆ ಮುಕ್ಕೊಂಡು? ಬಿಲ್ಲಿ, ಓ ಬಿಲ್ಲಿ, ಹಾಂ, ಜಿಮ್ಮಿಗೆ ರೆಡಿನಾ? ನೋಡಿ, ಫಿಶ್ ಊಟ ಮುಗ್ದ ಖಾಲಿ ಆಯಿತು. ಅಕ್ಕ ಹಾಕಿಟ್ಬಿಡ್ತೀನಿ, ಮತ್ತು ಆಮೇಲೆ ನೆನಪಾಗಲ್ಲ. ಯಾರಾದರೂ ಈಗ ಎಷ್ಟೊತ್ತು ಬಂದರೆ ಏನು ಮಾಡ್ತಾರೆ, ಫಿಶ್ ಊಟ ಹಾಕ್ತೀನಿ ಅಂತಾರೆ. ಆವಾಗಿಂದ ಅವಾಗ ನಾವು ಏನು ಮಾಡ್ತೀವಿ, ಕೆಲಸ ಅವಾಗಿಂದ ಅವಾಗ ಎಷ್ಟು ಮಾಡ್ತೀವಲ್ಲ ಅವಾಗ ಆಗ್ತದೆ. ಆಮೇಲೆ ಅಂತಂದ್ರೆ ಕೆಲಸ ಯಾವುದೂ ಆಗಲ್ಲ. ನೋಡಿ, ಈ ರೀತಿ ಊಟ ತೆಗೆದಿಟ್ಟೆ ಅಂತಂದ್ರೆ ಆಗ್ತದೆ ಕೆಲಸ. ಆಮೇಲೆ ಗಡ್ಬಡಿ ಒಳಗೆ ಏನೂ ಕೆಲಸ ಆಗಲ್ಲ. ಎಷ್ಟು ರೋಸ್ ಆಗೈತೆ ನೋಡಿ ಇಲ್ಲಿ, ಭಾಳ ಚೆನ್ನಾಗಿ ಆಗ್ತದ ಅಂತ ನಾನು ಅನ್ನತ್ತಿದ್ದೆ. ಮತ್ತು ನನಗೆ ರೋಸ್ ಅದಿಲ್ಲ ಹಚ್ಚೋದದ, ಭಾಳಷ್ಟು ಚೆನ್ನಾಗಿ ಆಗ್ತಾ ಇದಾವೆ. ಒಳಗೆ ಮಾಡಿರ್ತಾರೆ ಎಲ್ಲ ಕಡೆ ಬೇಲಿ ತೊಗೊಂಬಂದು. ಯಾರು ಬಂದಿದ್ದೀರಾ, ಇಷ್ಟು ಆವಾಜ್ ಮಾಡ್ತಾ ಇದ್ದೀರಾ? ಹ್ಞೂ, ಚಿನ್ನೊಂದು ಬೆಳಿಗ್ಗೆ ಬೆಳಿಗ್ಗೆ ಡ್ಯೂಟಿ ಸ್ಟಾರ್ಟ್ ಆಯ್ತು ನೋಡಿ. ಭಾಳ ಅಂದ್ರೆ ಭಾಳ ಫಿಶ್ ಆಗ್ಬಿಟ್ಟಾವು. ಸುರೇಖಾ ಬರೋಕಿಂತ ಮೊದಲ ಮಷೀನ್ ಬಟ್ಟೆ ಹಾಕ್ಬಿಟ್ಟಿರ್ತೀನಿ. ಹಾಂ, ನೋಡೋಣಲ್ಲ. ಸುರೇಖಾನು ಬಂದ್ಲು. ಚಿ ಹೇಳವಲ್ಲ ಗುಬ್ಬಚ್ಚಿ, ಕಾಲೇಜ್ ಇಲ್ಲ, ಕಸ ಗುಡ್ಸ್ಕೊಂಡು ನೀರು ಹಾಕೊಂಡು ಬಂದ್ಬಿಡು. ಹೆಂಗೈತೆ ನಿಂಗೆ, ಆರಾಮೈತೇನಿಲ್ಲ? ಹಾಂ, ಆಯ್ತು. ಇವತ್ತು ಸ್ವಲ್ಪ ಮುಖ ಫ್ರೆಶ್ ಅನ್ಸದಿಲ್ಲ ನೋಡಿ. ಸುರೇಖ ಬಂದರು ನಮ್ಮ ಮನೆ ಕೆಲಸ ಸ್ಟಾರ್ಟ್ ಆಗ್ತದೆ. ಪಟ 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 ಎಲ್ಲ ಮಾಡ್ಕೊಡ್ತೀವಿ, ಮಾಡ್ತಾಳೆ. ಆಮೇಲೆ ಇಲ್ಲೆಲ್ಲ ಬಟ್ಟೆ ಅಷ್ಟು ಹಾಕ್ಬಿಡ್ಲಿ ಪಟ್ನ. ಇದೊಂದು ಸ್ವಲ್ಪ ತೊಳ್ಕೊ ಅಂತ ಹೇಳ್ತೇನೆ. ಎಲ್ಲ ಬಾತ್ರೂಮ್ ಇವತ್ತು ಸ್ವಲ್ಪ ಮಟ್ಟೆ ಮಟ್ಟೆ ತೊಳ್ಕೊಲಿ. 8 ಗಂಟೆ ಆಗ್ಲಿಕ್ಕೆ ಬಂದದ. ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊ ಕೂತಿದ್ದೀನಿ. ಕಾಗಕ್ಕ ಇಲ್ಲ ಕಾವು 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 ಮಾಡ್ತಾ ಇದ್ದಾಳೆ. ಊಟ ಕೊಡ್ಲಾ ನಿಂಗೆ? ಹಶು ಆಗದ ನಿನಗೆ ಊಟ ಇಟ್ಟಿಲ್ಲ ನಾನು. ನನ್ನ ಕೆಲಸ ಒಳಗೆ ಬ್ಯುಸಿ ಇದ್ದೀನಿ. ಆಯ್ತಾಯ್ತು, ನಿನ್ಗೆ ಊಟ ಕೊಡ್ತೀನಿ ಮೊದಲ, ಆಮೇಲೆ ನನ್ನ ಕೆಲಸ ಮಾಡ್ತೀನಿ. ಎಲ್ಲ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಹಾಲು ಎಲ್ಲ ಚಾಯ್ ಮಾಡ್ಕೋತೀವಿ ಪಟ್ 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 ಪಟ.
ಬಂದೆ ಬಂದೆ. ಒಳಗೆ ಚಾ ಇಟ್ಟ ಬಿಟ್ಟೆ. ಮತ್ತು ಸುರೇಖ ಬರ್ತಾಳೆ ಈಗ ಒಳಗಡೆ. ಅದ ಕಾಗಕ್ಕಾಗೆಲ್ಲ ಮಾತಾಡ್ಸಿ ಬರೋ ಮಟ ಅಂದ್ರೆ ಆಗಲ್ಲ ಅಂತ ಹೇಳಿದ್ರು, ಇಟ್ಟ ಬಿಟ್ಟೆ. ಈಗ ಚಾ ಬಾಯ್ಲ್ ಆಗ್ತಾ ಇದೆ. ಯಾರು ಮೊದಲು ನೋಡಿ, ಅಲ್ಲಿ ನೋಡಿ, ಏನು ಮಾಡ್ತೀರಾ? ಇಲ್ಲಿ ಊಟ ಇಟ್ಬಿಡ್ತೀನಿ. ಈ ರೀತಿ ಊಟ ಹಾಕ್ದೆ ಅಂದ್ರೆ ಎಲ್ಲರೂ ಬಂದು ಇಷ್ಟಪಟ್ಟು ಊಟ ಮಾಡ್ತಾರೆ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ. ಮತ್ತು ನನಗೆ ಆಮೇಲೆ ಅವರೆಲ್ಲ ಬಂದಮೇಲೆ ಮತ್ತೆ ಗಡ್ಬಿಡಿ ಆಗ್ತದೆ. ಗಾರ್ಡನ್ ಒಳಗೆ ಭಾಳ ಮಸ್ತ್ ಮಸ್ತ್ ಹೂವು ಆಗ್ಯಾವ ನೋಡಿ. ಅನ್ನಕ್ಕೆ ಇಟ್ಟ ಬಿಟ್ಟೆ, ಅನ್ನ ಖಾಲಿ ಆಗಿತ್ತು ಎಲ್ಲ. ಅನ್ನದವ್ರ ದೇವ್ರನ್ನ ಸಾಂಬಾರ್ ಇತ್ತಲ್ಲ, ಅದಕ್ಕೆ ಅಪ್ಪು ಬಂದ್ಮೇಲೆ ಸ್ವಲ್ಪ ತಿಂತಾನ. ಅದಕ್ಕೆ ಪಟ್ ಪಟ್ ಎಷ್ಟು ಆಗ್ತದಲ್ಲ, ನಾ ಯಾವಾಗೂ ನನ್ನ ಕೆಲಸ ಅದು ಮಾಡ್ಬೇಕಂದಾಗ ನಾ ಪಟ್ನ ಅವಾಗ ಮಾಡಿ ಮುಗಿಸ್ತೀನಿ. ಯಾಕಂದ್ರೆ ಆಮೇಲೆ ಅಂದ್ರೆ ನನ್ನ ಕೆಲಸ ಆಗಲ್ಲ. ನಂದು ಅದ ಒಂದು ಪ್ರಾಬ್ಲಮ್ ಅದ. ಆಮೇಲೆ ಅಂತ ಯಾವಾಗ ಬಿಡ್ತೀನಲ್ಲ, ಅದು ಆಗೋದನೇ ಇಲ್ಲ. ಅದ್ರ ಸಲುವಾಗಿ ಎಷ್ಟು ಆಗ್ತದ ಅಷ್ಟು ಪಟ್ ಅಂತ ಅವಾಗ ಪಟ್ ಯಾವಾಗ ಫಾಸ್ಟಾಗಿ ಮಾಡಿ ಇಟ್ಟಿರ್ತೀನಲ್ಲ, ಆ ಕೆಲಸ ಭಾಳ ಬೇಗ ಆಗಿರ್ತದೆ ನಂದು. ಈಗ ಸುರೇಖ ಚಹಾ ಕೊಡ್ತೀನಿ, ನಾನು ಚಹಾ ಕೊಡ್ತೀನಿ. ಸುರೇಖ ಚಹಾ ಮತ್ತು ಬಿಸ್ಕೆಟ. ನಂದು ಇಲ್ಲಿ ಬಿಸ್ಕೆಟ್ ತೆಗ್ದಿಟ್ಟಿದ್ದೀನಿ, ಮುಚ್ಚಿದ್ದೀನಿ. ಆಮೇಲೆ ಇಲ್ಲಿ ಚಾಯ್ ತಗೋತೀನಿ, ಪಟ್ ಪಟ್ ತೆಗ್ದಿರ್ತೀನಿ. ಚಿನ್ನು ಬಂದ್ರೆ ಮುಗೀತ. ಚಾಯ್ ನೋಡಿ, ಇಷ್ಟು ದೊಡ್ಡ ಪಾತ್ರೆ ಒಳಗೆ ಎಷ್ಟೊಂದು ಚಹಾ ಮಾಡಿದಿ, ಇದು ಏನು ಹಿಂಗೆ ಮಾಡಿದ್ರೆ ಹೆಂಗೆ? ಚಲೋ ಹಾಲು ಮತ್ತು ಟೋಸ್ಟ ಕೊಟ್ಟರು ನಾನು. ಅದು ಬಂದಮೇಲೆ ಅವ್ರದ್ದು ಗಡ್ಬಡಿ. ನಾನು ಚಹಾ ಕುಡಿಯಾಕ ಕೂತಿರ್ತೀನಿ, ಇವರು ಈ ಕಡೆಯಿಂದ ಬರ್ತಾರ ಪಾಪ. ತಿಂತೀನಿ. ಬಂದು ಊಟ ಕೂತಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ನಾನು ಮುಗಿಸ್ಕೊಂಡು ಬಂದೇ ಬಿಟ್ರು ನೋಡಿ. ಹಾಂ, ಹಿಂಗ ನೋಡಿ, ಇದೇ ರೀತಿ ಅಪ್ಪು ಹೇಳತ್ತಿದ್ದ. ಅಂದ್ರೆ ಯಾವ್ದು ನೀಟಾಗಿ ಬಂದದಲ್ಲ ಫಸ್ಟ್ ಅದಿಡ್ರಿ, ಸೆಕೆಂಡ್ ಹಿಂಗೆಲ್ಲ. ಇಲ್ಲೂ ಮಸ್ತ್ ಕಾಣಿಸ್ ರೀ. ಅದು ಈ ಕಡೆ ಇಡ್ಬೋದಾಗಿತ್ತಲ್ಲ. ಹಾಂ, ಹಿಂಗೆ ಮಾಡ್ಯಾರಿ, ಹೈಟ್ ಎತ್ತರ ಇರೋದು. ಆಯಿತು. ಈ ಕಡೆ ಹೋಗ್ತಾ ಇದ್ದಾರೆ. ಮಗಳು ಎದ್ದು ಅಭ್ಯಾಸಕ್ಕೆ ಕೂತಾಳ ನೋಡಿ. ಏನು ಮಾಡ್ತೀರಾ? ಹಿಂಗೆ ಮಾಡ್ತಾಳೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆ. ಹೆಂಗಾಯ್ತು ನಿಮ್ಮ ಜಿಮ್ ಕ್ಲಾಸ್? ಚಿನ್ನು ಎಷ್ಟೊಂದು ಹಣ್ಣುಗಳು ತಂದಿಟ್ಟಾರ. ಆ ದಾಳಿಂಬ್ರೆ ಹಣ್ಣಿಗೆ 100 ರೂಪಾಯಿ ಅಂತ ಇದ್ದಾರೆ ಒಂದು ಹಣ್ಣಿಗೆ. ಎಷ್ಟೊಂದು ಕಾಸ್ಟ್ಲಿ ಆಗದ ನೋಡಿ. ಒಂದು ಹಣ್ಣಿಗೆ 100 ರೂಪಾಯಿ ಅಂತಂದ್ರೆ ಏನು ಹೇಳೋದು? ಎಲ್ಲ ಫ್ರೂಟ್ಸು ಅದು ಇದು ಎಲ್ಲ ತಂದಿಟ್ಟಾರೆ ಇಲ್ಲಿ. ನಾ ಸ್ವಲ್ಪ ಮತ್ತೊಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ, ಆಮೇಲೆ ನಂಗೆ ಆಗಲ್ಲ. ನನ್ನ ಕೆಲಸಗಳು ಭಾಳ ಅದಾವ ಇವತ್ತು. ಗಡ್ಬಡಿ ಗಡ್ಬಡಿ ನೋಡಿ ಎಲ್ಲ ನಮ್ಮ ಮನೆ ಒಳಗೆ ಇವತ್ತು. ಶಾಂಭವಿ ನಾನು ಮರೆತ ಟೈಮ್ ನೋಡೇನೇ ಇಲ್ಲ ಎಷ್ಟಾಗೈತೆ ಅಂತ. 9:20 ಆಗದ. ಆಕೆ 9 ಓ ಕ್ಲಾಕಿಗೆ ಹೋಗ್ತಾಳೆ ದಿನಾಲು. 10 ನಿಮಿಷ 5 ನಿಮಿಷ ಲೇಟ್ ಮಾಡತ್ತಾಳ. ಕೆಲಸದ ಇದ್ರೊಳಗೆ ಒತ್ತಡ ಒಳಗೆ ಅದು ಇದು ಮಾಡಿ ವಿಡಿಯೋ ಎಡಿಟಿಂಗ್ ಮಾಡೋದು ಅದು ಇದ್ರೊಳಗೆ ಮರ್ತ ನಂಗೆ ಲಕ್ಷ್ಯ ಇಲ್ಲ. ಅದು ದಬಾಕಿ ಪಲ್ಯನ ಮಾಡೋದಂತ. ಪಾಪ ಚಪಾತಿ ಮತ್ತು ಎಣ್ಣೆ ಸುತ್ತಿ, ಖಾರ ಸುತ್ತಿ ಎಲ್ಲ ಡಬ್ಬಾಗ ಹಾಕಿದೆ. ಅನಿವಾರ್ಯ ಟೈಮ್ದಾಗ ಏನು ಮಾಡೋಕೆ ಬರಲ್ಲ. ಏನು ತಿನ್ಕೋತ ಹೊಂಟೈತೆ ನೋಡಿ ಪಾಪ, ತಿಂಡಿನೂ ಮಾಡಲಿಲ್ಲ.
ಏನೋ ಗುಬ್ಬಿಗೆ ನೆನಪು ಬಂದೈತಿ. ಮತ್ತು ಒಳಗಡೆ ಹೋದ್ ನೋಡಿ. ಹೋಗುವಾಗ ಹಿಂಗೆ ಆಗ್ತದ. ನಾನು ಜಿಮ್ ಕ್ಲಾಸಿಗೆ ಹೋಗ್ತೀನಲ್ಲ, ನನಗೂ ಗೊತ್ತದ ಅದ್ ಪರಿಸ್ಥಿತಿ. ಯಾಕಂದ್ರೆ ಹೋಗೋ ಟೈಮ್ದಾಗ ನಮ್ಗೆ ಗಡ್ಬಡಿ ಆಗ್ತದೆ. ನಿನ್ನೆ ನಂದು ಹಂಗಾಗೈತಿ ಖರೆ, ನಾ ಕರೆಕ್ಟ್ ಟೈಮ್ದಾಗ ಹೋದೆ. ಗಡ್ಬಡಿ ಗಡ್ಬಡಿ ಮಾಡ್ಕೋತಾದ್ರೂ ಹೋದೆ ಖರೆ, ಹೋದೆ ನಾನು ನಿನ್ನೆ. ಹಂಗಾಗ್ತದೆ. ಈಗ ನನಗೆ ಗೊತ್ತಾಗ್ತಾ ಇದೆ ಅದು. ಪಾಪ ಅವ್ರಿಗೆ ನಾನು ಗಡ್ಬಡಿ ಗಡ್ಬಡಿ ಮಾಡ್ತಿದ್ದೆ, ಆದ್ರೂ ನನಗೂ ಹೋಗುವಾಗ ನನಗೂ ಎಷ್ಟು ಅವಸರ ಆಗ್ತದಂತ ಗೊತ್ತದ. ಚಿನ್ನು ಮೋಸ್ಟ್ಲಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಒಳಗೆ ಅದಾರ ಅನಿಸ್ತೈತಿ. ಯಾವಾಗ ಬರ್ತಾ ಇದಾರೆ, ಏನು ತಿಂಡಿ ಊಟ ಎಲ್ಲ ಪಾಪ ಕೊಡ್ತಾ ಇದಾರೆ. ನಾನು ಈ ಥರ ತಲೆಗೆ ಹಚ್ಕೊಂಡು ಕೂಡ್ತೀನಿ ನೋಡಿ. ಇನ್ನೂ ಸ್ನಾನ ಆಗಿಲ್ಲ, ಏನಿಲ್ಲ, ಟೈಮ್ ಆಗದ, 9:30 ಆಗಿ ಹೋಯ್ತು ಈಗ. ಜಿಮ್ ಕ್ಲಾಸಿಗೆ ಹೋಗ್ಬೇಕು, ನಂಗೂ ತಿಂಡಿ ಮಾಡ್ಕೋಬೇಕು. ಮತ್ತು ಈಗ ತಿಂಡಿ ಮಾಡಿ ಸ್ನಾನ ಮಾಡೋದಾಗ್ತದ. ಎಷ್ಟೊಂದು ಗಡಬಡಿಗಳು ಆಗ್ತಾವ, ಏನು ಹೇಳೋದೇ ಇಲ್ಲ. ಸಮ್ಮು ಎಷ್ಟು ಅವಸರ ಅವಸರ ಮಾಡಿ ಹೋಗ್ತಾಳ. ನನಗೂ ಅನಿಸ್ತಾ ಇದೆ ಈಗ, ನಾನು ದಿನಾಲು ಜಿಮ್ ಕ್ಲಾಸಿಗೆ ಹೋಗ್ಬೇಕಾದ್ರೆ ನಾನು ಒಂದು ಕ್ಷಣ ಇರ್ತದೆ, ಅವಾಗ ರೆಡಿ ಆಗಿರ್ತೀನಿ. ಅಷ್ಟು ಗಡ್ಬಡಿ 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 ಮಾಡ್ತೀನಿ, ಲಾಸ್ಟ್ ಲಾಸ್ಟಿಗೆ ಗಡ್ಬಡಿ ಮಾಡ್ತೀನಿ. ಅವಸರವೇ ಅಪಾಯಕ್ಕೆ ಕಾರಣ ಅಂತಾರೆ, ನಿಜಾನ ಅದ. ಚಿನ್ನೂನು ಅಲ್ಲಿ ಇನ್ನೂ ಏನೋ ಕೆಲಸ ತೆಗೆದಿದ್ದಾರೆ, ಇನ್ನೂ ಬರಕ್ಕೆ ತಯಾರಿಲ್ಲ ಅವ್ರ. ನೋಡು, ನಾನು ಏನಾದರೂ ಸ್ವಲ್ಪ ತಿಂಡಿ ಮಾಡ್ಕೊಂಡೆ ಪಟ್ನ ರೆಡಿ ಆಗಿಬಿಡ್ತೀನಿ, ಟೈಮ್ ಆಗ್ತದೆ. ಅವ್ರು ಯಾವಾಗ ಬರ್ತಾರೆ ಬರಲಿ, ಬಂದ್ಮೇಲೆ ನೋಡಕ್ಕೆ ಬರ್ತದೆ. ನಿಮಗಂತೂ ಗೊತ್ತದ, ನಾ ಯಾರಿಗೂ ಫೋನು ಮಾಡಲ್ಲ, ಮೆಸೇಜು ಹಾಕಲ್ಲ, ಏನೂ ಇಲ್ಲ. ಯಾವಾಗ ಬರ್ತಾರಲ್ಲ ಅವಾಗ ಪ್ರೀತಿಯಿಂದ ಖುಷಿ ಖುಷಿಯಿಂದ ಅವ್ರ ಜೊತೆ ಎಷ್ಟಾಗ್ತದ ಅಷ್ಟು ಮಾತಾಡ್ಕೊಂಡೆ. ನನಗೆ ಎಷ್ಟು ಮಾತಾಡೋದಿದೆ, ಎಷ್ಟು ನೋಡೋದಿದೆ, ನಾ ಬಂದಾಗ ಮನಸ್ಸು ತುಂಬ ನೋಡ್ತೀನಿ. ನಂದು ಅದೊಂದಿದೆ ನೋಡಿ. ಬಾಬುನು ಬಂದ ನೋಡಿ, ಬೇಗ ಬಂದಲ್ಲ ರೀ. ಅಯ್ಯೋ, ಹಿಂಗೆ ಮಾಡಿಲ್ಲ ನಮ್ ಗಿಡಗಳೆಲ್ಲ ಒಣಗಾತಾವ ನೋಡಿ, ನಾವು ಹಾಕತ್ತೀವಿ ನೀರು. ಹಾ, ನಿನ್ನ ಫೋನ್ ಬೇರೆದವ್ ತಗೊಂಡಿದ್ದ. ನೋಡಿ ಪಾಪ ಕ್ಲೀನ್ ಮಾಡ್ಕೋತಾ ಇದ್ದಾನೆ ಬೆಳಿಗ್ಗೆ ಬೇಗ. ಓಕೆ ಓಕೆ, ಆಯ್ತು, ಮಾಡಿ ಪಟ್ ಪಟ್ ಮುಗಿಸ್ಬಿಡು, ಸಾವಕಾಶ ಮಾಡಲ್ಲಿ. ಏನಾಯ್ತು ನೋಡಿ ತಿಂಡಿ, ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ತಿಂತಾ ಇದ್ದೀನಿ. ಈ ಬೆಳಿಗ್ಗೆ ಈ ರೀತಿ ಇರ್ತದೆ ನೋಡಿ ಕೆಲಸ ಅಂತಂದ್ರೆ ಈ ರೀತಿ ಇರ್ತದೆ. ಎಲ್ಲಾನು ನಾವು ಮಾಡ್ಕೊತ ಕುಡ್ರಾಕಂದ್ರೆ ಆಗಲ್ಲ, ನಮಗೂ ಟೈಮ್ ಇರಲ್ಲ, ನಮ್ಮದು ಬೇರೆ ಬೇರೆ ಕೆಲಸಗಳು ಇರ್ತಾವ. ಎಷ್ಟು ಪ್ರೀತಿಯಿಂದ ಅವ್ರ ಜೊತೆ ನಾವೆಲ್ಲ ಇದು ಮಾಡ್ಕೋತೀವಲ್ಲ, ಅವರು ಮಾಡ್ಕೋತಾರೆ. ಅವರು ಸಮಸ್ಯೆಗಳು ಭಾಳಷ್ಟು ಇರ್ತಾವ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಇರ್ತದೆ. ಒಂದೊಂದು ಸಲ ಬರ್ತಾರೆ, ಒಂದೊಂದು ಸಲ ಲೇಟ್ ಮಾಡಿ ಬರ್ತಾರೆ. ಈಗ ಮಾಡ್ತಾ ಇದ್ದಾನ, <laughs> ನಮಗೂ ಖುಷಿ ಆಗದೆ. ಇಲ್ಲಿ ಪ್ಲೇಟ್ ಮಾಡಿ ಇಟ್ಟಿದ್ದೀನಿ ಅವರಿಗೆ. ಪಲ್ಯಗಳು ನಮ್ಮ ಮನ್ಯಾಗ ಏನಿಲ್ಲ, ಎಲ್ಲ ಖಾಲಿ ಆಗಿದಾವೆ ಇವತ್ತು. ಮತ್ತು ಬಾಬು ಅದು ಬಂದಾರ ಪಾಪ, ಭಾಳ ದಿನ ಆದ್ಮೇಲೆ ಬಂದ ನಾವು ಬೆಳಿಗ್ಗೆ ಬೆಳಿಗ್ಗೆ. ಸುರೇಖಾನು ಎಲ್ಲ ಇಲ್ಲಿ ಕೆಲಸ ತಕೊಂಡು ಕೂತಾಳ ನೋಡಿ. ಇದೆಲ್ಲ ಕ್ಲೀನ್ ಮಾಡೋದ ಕೊತ್ತಂಬರಿಗಳೆಲ್ಲ. ಮತ್ತು ಅವರು ಬಂದಾಗ, ನಮ್ಮ ಅಕ್ಕಗಳು ಬಂದಾಗ ಅವಾಗ ಭಾಳ ಕೆಲಸ ಆಗ್ತದೆ, ಏನೇನು ಮಾಡೋದು ಗೊತ್ತಾಗಲ್ಲ. ನಮ್ಮ ಅಕ್ಕ ಮಾಡಕ್ಕೆ ಕೊಡ್ತಾ ಇಲ್ಲ, ಆದ್ರೆ ನಾ ಮಾಡಲಿ, ಏನು ಮಾಡಲಿ, ಏನು ಮಾಡಲಿ ಅಂತ ಅವರಿಗೆ ಬಾಬುಗ ಮತ್ತು ಸುರೇಖಾಗ ಒಂದೊಂದು ಆಮ್ಲೆಟ್ ಮಾಡ್ಕೊಡ್ತೀನಿ. ಇವತ್ತು ಚಪಾತಿ ನಾವು ಮಾಡಿಲ್ಲ, ಅನ್ನ ಮಾಡಿದ್ದೀನಿ. ಅನ್ನ ಇದೆ ಇಲ್ಲಿ, ಅನ್ನ ಕೊಡ್ತೀನಿ. ಮುದ್ದೆ ಐತಿ, ಫಿಶ್ ಸಾರದ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ. ಮತ್ತು ನಾಳೆ ತಿನ್ನಕಂತ ಚಪಾತಿ ಅದು. ಗುಡ್ ಮಾರ್ನಿಂಗ್ ಡಾಕ್ಟ್ರೇ, ಆಯ್ತಾ ಡ್ಯೂಟಿ? ನೈಟ್ ಡ್ಯೂಟಿ ಆತಾ? ಸಮೂಹ ನಾತಾಳ ನಿನ್ನೆ.
ಡಿ <laughs> ಸಮೂಹ ಅಂದ್ಲ ಬಂದ ತಕ್ಷಣ, ಅಣ್ಣಯ್ಯಾಗ ನೋಡಿದ ತಕ್ಷಣ ನಂಗೆ ಅಮ್ಮ ಡಾಕ್ಟ್ರಿಗೆ ನೋಡ್ದಂಗೆ ಆತು, ಸೇಮ್ ಡಾಕ್ಟ್ರ ಕಾಣಿಸತನವಂತ. ಎಲ್ಲ ಮಾಸ್ಕ್ ಅದು ಹಾಕೊಂಡಿದ್ದೆ, ತಲೆಗದು ಕಟ್ಕೊಂಡಿದ್ದೆ ಅಂತಲ್ಲ. ಆಯಿತು, ಮತ್ತೆ ಹೆಂಗೆ?
ಆದ್ರೆ ಸ್ವಲ್ಪ
ಎಷ್ಟು ಬೇಗ ಓಡಿ ಬಂದಾರ ಮಗ ಮಾತಾಡ್ಸ.
ಇದ್ದು.
ಇದ್ದು ಅಂದ್ರೆ ಏನು ಮಕ್ಕಳಾಗ ಅವಾಗಿಲ್ಲ. ಸ್ವಲ್ಪ ಕಮ್ಮಿ ಇದ್ರ ಅದಕ್ಕ ನಾ ಹಾಸ್ಟೆಲ್ ಒಂದ್ 2 ತಾಸು ಮಕ್ಕೊಂಡ್ ಬಂದೆ.
ಹೌದಾ? ಸ್ನಾನ ಮಾಡ್ಕೊಂಬಾ, ಹೊಟ್ಟೆ ತುಂಬ ಊಟ ಮಾಡ ಆಮೇಲೆ.
ಇವನ್ನ ಒಂದು ಬಕೆಟ್ ಹಾಕಿಟ್ಬಿಡು.
ಹಾಂ.
ನೀರ್ ಬಾಕಿ.
ಹಾಂ. ಶರಣ್ ಕುಮಾರ್ ಸಾಂಗ್ಲಿ.
ಸುಪ್ರಿಯ ಅವರು.
ನಂಗೀಗ ಒಂದೊಂದು ಫೋನ್ ಬಂತು, ಈಗ ಜಸ್ಟ್ ಮಿಸ್ ಕಾಲ್ ಬಂತು.
ಅವ್ರ ಫೋನ್ ಬಂತ ಅದ ಅಪ್ಪಾಗ ಮಾಡ್ಯಾರೇನೋ ಮೋಸ್ಟ್ಲಿ. ಹಾಂ, ಈಗ ಬಿಡ್ತಾ ಇದ್ದಾರ. ಆಯ್ತು ತಗೋರಿ, ಬರ್ಲಿ ತಗೊಳ್ಳಿ. ನಂದು ಇವತ್ತು ಜಿಮ್ ಕ್ಲಾಸ್ ಸೂಟಿ ಮಾಡ್ತೇನೆ ನಾ. ಯಾಕಂದ್ರೆ ಮತ್ತೆ ಈಗ ಗಡ್ಬಡಿ ಒಳಗೆ ಬೇಡ. ಈಗ ಮಧ್ಯಾಹ್ನ ಊಟಕ್ಕೆ ನಾ ಮಾಡ್ಬೇಕು ಅವ್ರಿಗೆ. ಈಗ ನಾ ಅಲ್ಲಿ ಹೋದೆ ಅಂದ್ರೆ ನಂದು ಅಡುಗೆ ಯಾರು ಮಾಡೋರು? ಅದು ಎಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಆಯ್ತು ತಗೋರಿ, ಇರಲಿ, ನೋಡೋಣ. ಮತ್ತು ನಾಳೆ ಹೋಗೋಕ್ಕಾಗ್ತದೆ. ಇವತ್ತಿಂದ ಕೆಲಸ ಇವತ್ತು ಮ್ಯಾಮ್ ಫೋನ್ ಮಾಡಿ ಹೇಳ್ತೀನಿ. ಸುರೇಖಾ, ತಿಂಡಿ ಮಾಡು ಸ್ವಲ್ಪ, ಮನೆಗೆ ಹೋಗಿ ಆಮೇಲೆ ಸೀರೆ ಅದು ಹಾಕೊಂಡು ರೆಡಿಯಾಗಿ ಬಂದುಬಿಡು, ಆಮೇಲೆ ಮಾಡಕ್ಕೆ ಬರ್ತದೆ. ಚಿನ್ನು ಹೋದ್ರ ಅನಿಸ್ತದ. ಕಾರ್ ತೆಗ್ದಾರ, ಇನ್ನೂ ಅದಾರಲ್ಲ ಇಲ್ಲಿ. ರೀ, ಆಗಿಲ್ಲ ಇನ್ನೂ. ಎಷ್ಟು ಸಾವಕಾಶ ಮಾಡ್ಕೊಟ್ ಕೊಡ್ತಾರವ ಚಿನ್ನು ಚಿನ್ನು. ಆಯ್ತಾಯ್ತು, ನೋಡ್ತೇನೆ ತಗೋ ಇಲ್ಲೇ. ಎಷ್ಟು ಲೇಟ್ ರೀ ಇದು? ಹೋಗ್ಯಾರ ಅಂತ ತಿಳ್ಕೊಂಡು ಒಳಗೆ ಹೋಗಿದ್ನಿ ನಾ. ಹೋದ್ರಂತ ತಿಳ್ಕೊಂಡು ಒಳಗೆ ಹೋಗಿದ್ದೆ ರೀ. ಒಂದು ತಾಸು ಬೇಗ ಬಂದ್ಬಿಡ್ರಿ. ಆಮ್ಲೆಟ್ ಅಪ್ಪನ ರೆಡಿ ಆಗೈತಿ. ಮತ್ತು ಸುರೇಖ ಒಂದು ಡಿಗ್ ಬುಟ್ಟಿ ಪಾತ್ರೆ ತೊಳೆದು ನಾಷ್ಟ ಮಾಡಿದ್ದೆ. ಅಪ್ಪಗೂ ಸ್ವಲ್ಪ ತಿಂಡಿ ಕೊಡೋಣಂತ ಪಾಪ. ಒಂದು ಚಪಾತಿ ಎಲ್ಲ ಒಂದ್ ಸ್ವಲ್ಪ ತಿಂದು ಮಕ್ಕೊಂಡು ಚಲೋ ಆಗ್ತದ, ಅವ್ನಿಗೂ ಆರಾಮ್ ನಿದ್ದೆ ಆಗ್ತೈತಿ. ನಾನು ಸ್ನಾನ ಮುಗಿಸ್ಕೊಂಡ್ ಬರ್ತೇನೆ. ಅವ್ರು ಬರ್ತಾ ಇದಾರಂತ ಈಗ. ಸುರೇಖ ಪಾತ್ರೆ ಹಚ್ಕೋತಾ ಇದ್ದಾಳೆ. ಮನೆಗೆ ಹೋಗಿ ಬರ್ತಾ ಅಂತ ಆಮೇಲೆ ಮತ್ತೆ ಅವ್ರಿಗೆಲ್ಲ ಸ್ವಲ್ಪ ಅಡುಗೆ ಅದು ಮಾಡೋದೈತೆ ನಮಗೆ. ಅಪ್ಪನ ತಾಟ್ ರೆಡಿ ಮಾಡಿಟ್ಟಿದ್ದೀನಿ. ಏನೇನು ಕಲಿಸಿಟ್ಟಿದ್ದೀನಿ ನೋಡಿ ಮಗನಿಗೆ. ಈ ಥರ ಅಡ್ಜಸ್ಟ್ ಮಾಡ್ಕೋತೀನಿ. ಅಡ್ಜಸ್ಟ್ ಮಾಡುವಂಥ ಜೀವನನಾಗ ನಂದು ಅದ. ಪಾಪ ಹುಡುಗರಿಗೆ ಚಪಾತಿ ಅದ, ಅನ್ನ ಅದ, ಆಮ್ಲೆಟ್ ಅದ. ತಿಂದು ಸ್ವಲ್ಪ ಮಲ್ಕೊಳ್ಳಿ, ನಾನು ಸ್ನಾನ ಮಾಡಿ ಬರ್ತೇನೆ. ಅಕ್ಕ, ನೀವು ಹೋಗಿ ಬರ್ತೀಯ? ಬರ್ರಿ ಬರ್ರಿ ಮಾಮಾರಿ, ತೆಗ್ದಿದ್ದದ, ಬರ್ರಿ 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 ಬರ್ರಿ.
ನೋಡ್ಕೊಂಬಂದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆಯ್ತಲ್ಲ? ಎಷ್ಟೊಂದು ಗಡಿಬಿಡಿ, ಮನೆಯೊಳಗೆ ಗೆಸ್ಟ್ ಬರೋರು ಅದಾರ ಅಂತಂದಮೇಲೆ ಏನೇನಾಗ್ತದೆ ಈ ವಿಡಿಯೋ ಒಳಗದ ನೋಡ್ರಿ. ಮತ್ತು ನೆಕ್ಸ್ಟ್ ನಾನು ವಿಡಿಯೋ ಅವರೆಲ್ಲ ಬಂದಾಗ ಅದು ಬಿಡ್ತೀನಿ, ಅದು ಆಮೇಲೆ ನೋಡ್ರಂತೆ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಯಾವಾಗಲೂ ನಗ್ನಗ್ತಾ ಇರಿ. ಈ ಕ್ಷಣ ನಿಮ್ದದ.